Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆಷಾಢ ಮಾಸದ ಕಡೆಯ ಶುಕ್ರವಾರ ನಮಗೆ ಈ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ನಮ್ಮ ಸಮಸ್ಯೆಗಳು ಯಾವುದೇ ರೀತಿಯಲ್ಲಿರಬಹುದು, ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ ಹಾಗೂ ಸಮಾಜದಲ್ಲಿ ನಮಗೆ ಒಂದು ಗೌರವ ಘನತೆ ಇರಬೇಕು. ಪ್ರತಿಯೊಂದು ಸಮಸ್ಯೆಗೂ ಕೂಡ ಒಂದು ಉತ್ತರ ಅನ್ನೋದು ಇರುತ್ತೆ. ಅದು ಅಷ್ಟಮಿ ತಿಥಿ ಕೂಡ ಕೂಡಿ ಬಂದಿದೆ ಸ್ನೇಹಿತರೆ. ಅಷ್ಟಮಿ ಅಂದ್ರೇ ನಮಗೆ ಯಾವಾಗಲೂ ವಾರಾಹಿ ದೇವಿ ನೆನಪಾಗುವಂಥದ್ದು. ಯಾಕಂದರೆ ಈ ಶಕ್ತಿದಾಯಕವಾದ ಕೆಲವೊಂದು ದಿನಗಳು ಅನ್ನೋದಿದೆ. ಅದರಲ್ಲಿ ಅಷ್ಟಮಿ ತಿಥಿ ಅನ್ನೋದು ಕೂಡ ಬಹಳ ಶಕ್ತಿ ಅನ್ನೋದು ಹೊಂದಿರುತ್ತೆ. ಅಷ್ಟ ಅಂದ್ರೇ ಎಂಟು, ಎಂಟು ಅನ್ನುವ ಈ ಸಂಖ್ಯೆ ನಮ್ಮ ಅಷ್ಟ ಕಷ್ಟಗಳನ್ನು ಯಾವುದೇ ದಿಕ್ಕುಗಳಿಂದ ಬಂದರೂ ಕೂಡ ಆ ಸಮಸ್ಯೆಗಳನ್ನು ಬಗೆಹರಿಯುವಂಥ ಈ ಒಂದು ಪರಿಹಾರಗಳು ನಮ್ಮ ಕೈಯಲ್ಲೇ ಇದೆ. ಯಾವ ರೀತಿ ನಾವು ಮಾಡ್ಕೊಳ್ಬೇಕು. ತುಂಬ ಜನಕ್ಕೆ ನಾವು ಒಳ್ಳೆ ಪೂಜೆ ಮಾಡಿಕೊಂಡ್ರೇ, ದೇವಸ್ಥಾನಕ್ಕೆ ಹೋಗಿ ಬಂದ್ರೇ ಒಳ್ಳೆಯದಾಗೋದು ಅನ್ನೋದು ಮನಸ್ಥಿತಿ ಅನ್ನೋದು ಇರುತ್ತೆ. ಆದರೆ ಆ ರೀತಿ ಕೂಡ ನಮ್ಮ ಮನಸ್ಸಿಗೆ ನೆಮ್ಮದಿಯನ್ನು ಕೊಡುವಂಥದ್ದು. ಅದರ ಜೊತೆ ಈ ಪರಿಹಾರಗಳನ್ನು, ಯಾಕಂದರೆ ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ಸಮಸ್ಯೆ ಯಾವ ರೀತಿ ದಿನದಿಂದ ದಿನಕ್ಕೆ ಆ ಸಮಸ್ಯೆಗಳು ಅನ್ನೋದು ನಮ್ಮ ಜೊತೆನೇ ಇರುತ್ತೋ, ಪರಿಹಾರ ಕೂಡ ನಮ್ಮ ಜೊತೆನೇ ಇದೆ. ಅದನ್ನು ನಾವು ತಿಳ್ಕೊಂಡು ಮಾಡಿಕೊಳ್ಬೇಕು. ಮನೆಯಲ್ಲಿ ನಾವು ಜೋಪಾನ ಮಾಡುವಂಥದ್ದು, ಬೆಲೆ ಬಾಳುವಂಥ ವಸ್ತುಗಳನ್ನೆಲ್ಲ ಕೂಡ ಬೀರುವಾನಲ್ಲಿ ಜೋಪಾನ ಮಾಡ್ತೀವಿ. ನಮ್ಮ ಕಬೋರ್ಡ್ ಸಿಸ್ಟಮ್ ಏನಾದರೂ ಇದ್ದರೆ ಅವುಗಳಲ್ಲಿ ಜೋಪಾನ ಮಾಡ್ತೀವಿ. ಎಲ್ಲಂದರೆ ಅಲ್ಲಿ ಟೇಬಲ್ ಮೇಲೆ ಆಗಲಿ ಅಥವಾ ನಾವು ಬಿಸಾಡೋದಾಗಲಿ ಮಾಡೋದಿಲ್ಲ ಅಲ್ವಾ? ಯಾವ ರೀತಿ ಜೋಪಾನ ಮಾಡ್ತೀವಿ, ಹಾಗೆ ನಮ್ಮ ಮನೆಯಲ್ಲಿರುವಂಥ ಮಕ್ಕಳನ್ನ ನಾವು ಯಾವ ರೀತಿ ಜೋಪಾನ ಮಾಡ್ತೀವಿ, ಹೆಣ್ಣು ಮಕ್ಕಳಿದ್ರೆ ಇನ್ನೂ ಎಷ್ಟು ಜೋಪಾನ ಮಾಡ್ತೀವಿ. ಆ ಥರ ಹೆಣ್ಮಕ್ಳು ಅಂದರೆ ಮಹಾಲಕ್ಷ್ಮಿಯ ಸ್ವರೂಪ. ಅದಕ್ಕೋಸ್ಕರ ಇನ್ನಷ್ಟು ಎಕ್ಸ್ಟ್ರಾ ಕೇರಿಂಗ್ ಅನ್ನೋದು ಪ್ರತಿಯೊಬ್ಬರಿಗೂ ಇರುತ್ತೆ. ಆ ಥರ ಮಹಾಲಕ್ಷ್ಮಿಗೆ ಎಲ್ಲಿ ಒಂದು ಆ ರೆಸ್ಪೆಕ್ಟ್ ಅನ್ನೋದು ಜಾಸ್ತಿ ಇರುತ್ತೆ, ಕ್ಲೀನಾಗಿ ಎಲ್ಲಿಟ್ಕೊಂಡಿರ್ತಾರೆ ಆ ಮನೆಗೆ ಆ ತಾಯಿ ಬರೋದಕ್ಕೆ ಇಷ್ಟಪಡ್ತಾಳೆ ಮಹಾಲಕ್ಷ್ಮಿ. ಅದಕ್ಕೆ ಶುಕ್ರವಾರದ ದಿನ ಬೇರೆ ನಮಗೆ ಕಡೆಯದಾಗಿ ಕೂಡಿ ಬಂದಿದೆ ಆಷಾಢ ಮಾಸ. ಇನ್ನು ನೀವು ಈ ಪರಿಹಾರವನ್ನು ನಿಮ್ಮ ಬೀರುವ ಇಡುವಂಥ ಜಾಗದಲ್ಲಿ ಮಾಡಿಕೊಳ್ಬೇಕು. ಬೀರುವ ಅನ್ನೋದು ನಮಗೆ ಸಂಪತ್ತನ್ನು ನಾವು ಇಡುವಂಥದ್ದು, ಅಂದರೆ ಒಡವೆಗಳನ್ನು, ದುಡ್ಡನ್ನು, ಪ್ರತಿಯೊಂದನ್ನು ಜೋಪಾನ ಮಾಡುವಂಥ ಜಾಗ ಆಗಿರುತ್ತೆ. ಆ ಜಾಗವನ್ನು ನಾವು ಎಷ್ಟು ಸ್ವಚ್ಛವಾಗಿ ಇಟ್ಕೊಂಡಿರ್ತೀವೋ ಅಷ್ಟು ಚೆನ್ನಾಗಿ ಈ ಒಂದು ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಹೋಗ್ಲಾಡಿಸುತ್ತೆ. ಅಷ್ಟಮಿ ಅಂದಾಗ ನಾವು ವಾರಾಹಿ ದೇವಿಯನ್ನು ಪೂಜೆ ಮಾಡ್ತೀವಿ ಅಂತ ಎಲ್ರಿಗೂ ಗೊತ್ತಿರುವಂಥದ್ದೇ. ವಾರಾಹಿ ದೇವಿಯನ್ನು ರಾತ್ರಿ ದೇವತೆ ಅಂತ ಕರಿತೀವಿ. ರಾತ್ರಿಗಳಲ್ಲಿ ನೀವು ಆ ತಾಯಿಯನ್ನು ಪೂಜೆ ಮಾಡಿ ಏನಾದರೂ ನಿಮ್ಮ ಶಕ್ತಿಯ ಅನುಸಾರ ಕೇಳಿಕೊಂಡು ಆ ತಾಯಿಗೆ ಬೆಲ್ಲದ ಪಾನಕ ಏನೇ ಒಂದು ಇಟ್ಟು ಕೇಳಿಕೊಂಡ್ರು ಅಥವಾ ಒಂದು ಬೆಲ್ಲದ ತುಂಡನ್ನು ಅವಲಕ್ಕಿಯನ್ನು ಇಟ್ಟು ಕೇಳಿಕೊಂಡ್ರು ಸಾಕಾಗುತ್ತೆ. ಈ ದಿನ ತಿಳಿಸ್ತಾ ಇರುವಂಥ ಈ ಪರಿಹಾರ ಬಂದು ತುಂಬ ಬೆಸ್ಟ್ ರಿಸಲ್ಟನ್ನು ಕೊಡುವಂಥದ್ದು. ಇದನ್ನು ಹಸಿರು ಬಟ್ಟೆಯಲ್ಲಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ಚಿಕ್ಕದಾಗಿ ಹಸಿರು ಬಟ್ಟೆಯನ್ನು ತಗೊಳ್ಳಿ, ಗ್ರೀನ್ ಕಲರಲ್ಲಿರುವಂಥದ್ದನ್ನು. ಜಾಸ್ತಿ ದೊಡ್ಡದಾಗಿ ತಗೊಳ್ಬೇಕು ಅಂತ ಏನೂ ಇಲ್ಲ. ಮಹಾಲಕ್ಷ್ಮಿಗೆ ಹಸಿರು ಬಣ್ಣ ಅನ್ನೋದು ತುಂಬ ಇಷ್ಟಕರವಾಗಿರುವಂಥದ್ದು. ಕೆಲವೊಂದು ಸುಗಂಧಭರಿತವಾದ ಪದಾರ್ಥಗಳು ಅನ್ನೋದು ನಮಗೆ ದುಡ್ಡು ಕಾಸನ್ನು ಜಾಸ್ತಿ ಮಾಡುವಂಥದ್ದು. ನಾವಿವತ್ತು 1 ರೂಪಾಯಿ ದುಡಿತಾ ಇದ್ದೀವಿ ಅಂದರೆ ನಾಳೆ ಒಂದು 2 ರೂಪಾಯಿ ದುಡಿಯುವಂಥ ಶಕ್ತಿ ಕೊಡುವಂಥದ್ದು. ಆ 2 ರೂಪಾಯಿಯನ್ನು ನಾವು ದುಡಿದು 3 ರೂಪಾಯಿ ಸಾಲ ಮಾಡ್ಕೊಳ್ತೀವಿ ಅಥವಾ ಇನ್ನೂ 5 ರೂಪಾಯಿ ಸಾಲ ಮಾಡ್ಕೊಳ್ತೀವಿ ಅಂದ್ಕೊಳ್ಳಿ. ಆಗ ನಾವು ದುಡ್ದದ್ದು ವ್ಯರ್ಥ. ಎಷ್ಟು ದುಡಿತಾ ಇದ್ದರೂ ಕೂಡ ಆ ಸಾಲಗಳೇ ಮಾಡ್ಕೊಳ್ತಾ ಇದ್ದೀವಿ, ಮತ್ತೆ ರಿಪೀಟ್ ಆಗ್ತಾಯಿದೆ. ಇದೇ ಕಷ್ಟಗಳು ನಮಗೆ ತಪ್ಪಿದ್ದಲ್ಲ ಅಂತ ಯಾರು ಅಂದ್ಕೊಳ್ತಾ ಇರ್ತಾರೆ ನೋಡಿ, ಅವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಸದಾಕಾಲ ದುಡ್ಡು ಅನ್ನೋದು ನಿಲ್ಲುತ್ತೆ. ಬೀರ್ವನಲ್ಲಿ ನೀವು ಇನ್ನೂ ಜಾಸ್ತಿ ಜಾಸ್ತಿ ಜೋಪಾನ ಮಾಡುವಂಥದ್ದು ಆ ಒಂದು ಅವಕಾಶಗಳು ಅನ್ನೋದು ಬರುತ್ತೆ ಸ್ನೇಹಿತರೆ. ಹಸಿರು ಬಟ್ಟೆಯಲ್ಲಿ 5 ನೀವು ಇಲಾಚಿಯನ್ನು, ಚೆನ್ನಾಗಿರುವಂಥ ಏಲಕ್ಕಿಯನ್ನು ನಾವು ಒಡೆದೋಗಿರಬಾರ್ದು, ಡ್ರೈ ಆಗಿರಬಾರ್ದು, ನೋಡಿಕೊಂಡು ಹಸಿರಾಗಿರುವಂಥದ್ದನ್ನು ಬಳಸಿ. ಈ ಥರ ಬಳಸಿದಾಗ ಏಲಕ್ಕಿ ಅನ್ನೋದು ಲಕ್ಷ್ಮೀ ದೇವಿಗೆ ತುಂಬ ಹತ್ತಿರವಾದ ವಸ್ತುಗಳಲ್ಲಿ ಇದು ತುಂಬ ಇಷ್ಟ. ಇದನ್ನು ಗಂಟು ಕಟ್ಟಿಬಿಟ್ಟು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಟ್ಟು ನೀವು ಸಾಂಬ್ರಾಣಿಯನ್ನು ತೋರಿಸ್ಬೇಕು. ಸಾಂಬ್ರಾಣಿಯನ್ನು ತೋರಿಸಿ ಕರ್ಪೂರ, ಸಾಧಾರಣವಾದ ಕರ್ಪೂರವನ್ನಾದರೂ ತಗೊಳ್ಳಿ, ಪಚ್ಚ ಕರ್ಪೂರವನ್ನಾದರೂ ತಗೊಳ್ಳಿ. ಇವೆರಡರಲ್ಲಿ ನಿಮಗೆ ಪಚ್ಚ ಕರ್ಪೂರ ಇದೆ ಅನ್ನೋದಾದರೆ ಮೊದಲು ಆಯ್ಕೆ ಮಾಡ್ಕೊಳ್ಳಿ ಪಚ್ಚ ಕರ್ಪೂರವನ್ನು. ಆ ಪಚ್ಚ ಕರ್ಪೂರ ಏನು ಮಾಡಬೇಕು ಅಂದರೆ ಇದರ ಮೇಲೆ ಸ್ವಲ್ಪ ಪುಡಿ ಮಾಡಿ ಹಾಕಿ. ಬೀರುವ ಕೆಳಗಡೆ ನಾವು ಇಡೋದ್ರಿಂದ ಬೀರುವ ಕೆಳಗಡೆ ನೋಡಿ ಸ್ನೇಹಿತರೆ, ಇದನ್ನು ಗಮನದಲ್ಲಿಟ್ಕೊಳ್ಳಿ ಪ್ರತಿಯೊಬ್ಬರೂ. ಬೀರುವ ಕೆಳಗಡೆ ಗುಡಿಸ್ಕೊಂಡು ನಾವು ಯಾವಾಗಲೂ ಅಷ್ಟೇ ಒರೆಸ್ಬೇಕು. ತುಂಬ ಜನ ಈ ಅದ್ರ ಕೆಳಗಡೆ ಎಲ್ಲ ಗುಡಿಸಿ ಒರೆಸೋದಕ್ಕೆಲ್ಲ ಹೋಗೋದಿಲ್ಲ. ಆಗ ಏನಾಗುತ್ತೆ ಗೊತ್ತಾ, ಕಷ್ಟಗಳು ಜಾಸ್ತಿ. ಅದಕ್ಕೆ ನಮ್ಮ ಮನೆಗಳಲ್ಲಿ ದುಡ್ಡೇ ನಿಲ್ಲೋದಿಲ್ಲ, ಇನ್ನೂ ಸಾಲಗಳು ಮಾಡ್ಕೊಳ್ತಾ ಇರ್ತೀವಿ. ಬೀರುವ ಕೆಳಗಡೆ ನೀವು ಈ ಗಂಟನ್ನು ಇಡಬೇಕಾದ್ರೆ ಕ್ಲೀನಾಗಿ ಒರೆಸ್ಬಿಟ್ಟು ಸ್ವಲ್ಪ ಅಲ್ಲಿ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿಬಿಟ್ಟು ಉಜ್ಜಿಕೊಳ್ಳಿ. ಉಜ್ಜಿಕೊಂಡು ಪಚ್ಚ ಕರ್ಪೂರದ ಪುಡಿಯನ್ನು ಸ್ವಲ್ಪ ಪುಡಿ ಮಾಡಿಬಿಟ್ಟು ಆ ಕಡೆ ಎಲ್ಲ ಸ್ಪ್ರೆಡ್ ಮಾಡಿ, ಸ್ವಲ್ಪ ಬೀರುವ ಹತ್ರ ಸ್ಪ್ರೆಡ್ ಮಾಡಿಬಿಟ್ಟು ಈ ಗಂಟನ್ನು ನೀವು ಅಲ್ಲಿ ಇಡುವಾಗ ಕೇಳ್ಕೊಳ್ಳಿ. ಲಕ್ಷ್ಮೀದೇವಿಯ ಫೋಟೋ ಮುಂದೆ ಇಟ್ಟಿರ್ತೀರ, ಗಂಟು ಕಟ್ಟಿ ಧೂಪ ತೋರಿಸಿರ್ತೀರ, ಕರ್ಪೂರದ ಆ ಪುಡಿಯನ್ನು ಚೆಲ್ಲಿರ್ತೀರ ಗಂಟು ಮೇಲೆ. ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಐಶ್ವರ್ಯವನ್ನು ಕೊಡು ತಾಯಿ, ಸಂಪತ್ತನ್ನು ಕೊಡು ತಾಯಿ, ದುಡ್ಡು ಕಾಸನ್ನು ಕೊಟ್ಟು ಕಾಪಾಡು ತಾಯಿ, ಆರೋಗ್ಯವನ್ನು ಕೊಟ್ಟು ಕಾಪಾಡು ಅಂತ ಕೇಳಿಕೊಂಡು ಇದನ್ನೆಲ್ಲ ನೀವು ಆ ಗಂಟನ್ನು ಬೀರುವ ಕೆಳಗಡೆ ಇಡಬೇಕು. ಮತ್ತು ನೆನಪಲ್ಲಿಟ್ಕೊಳ್ಳಿ, ಪ್ರತಿನಿತ್ಯ ನಾವು ಮನೆಯನ್ನು ಗುಡಿಸುವಾಗ ಒರೆಸುವಾಗೆಲ್ಲ ಟಚ್ ಮಾಡಬಾರ್ದು. ನೋಡ್ಕೊಂಡಿದ್ದೆ ಹುಷಾರಾಗಿ ಹ್ಯಾಂಡ್ಲ್ ಮಾಡಿ. ಮರ್ತು ಬಿಟ್ಟು ಏನಾದರೂ ಗುಡಿಸ್ಕೊಳ್ಳೋದು ಅದೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಈ ಥರ ನೀವು ಮಾಡಿದಾಗ ಇದು ಕನಿಷ್ಠ ಪಕ್ಷ ಒಂದು ತಿಂಗಳಾದರೂ ಇಟ್ಕೊಳ್ಳಿ ಸ್ನೇಹಿತರೆ. ಈ ಒಂದು ತಿಂಗಳು ಇಟ್ಟಾಗ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿಗಳು ಅಂತ ಇದ್ದಾಗ ಎಳ್ಕೊಳ್ಳುತ್ತೆ ಇದೆಲ್ಲವೂ. ಆ ಪಾಸಿಟಿವ್ ವೈಬ್ಸ್ ಅನ್ನೋದು ಮನೆ ತುಂಬ ತುಂಬಿಕೊಳ್ಳುವ ರೀತಿ ಮಾಡುತ್ತೆ ಈ ವಸ್ತುಗಳು. ಈ ಗಂಟನ್ನು ಒಂದು ತಿಂಗಳಾದಮೇಲೆ ಮತ್ತೆ ನಮಗೆ ವಿಶೇಷವಾದ ದಿನಗಳು ಅನ್ನೋದು ಬರ್ತಾನೆ ಇರುತ್ತೆ. ಅಮಾವಾಸ್ಯೆ, ಹುಣ್ಣಿಮೆ ಬರುತ್ತೆ, ಅಷ್ಟಮಿ ಬರುತ್ತೆ, ಪಂಚಮಿ. ಯಾವ ದಿನಗಳಲ್ಲಿ ನಿಮಗೆ ಸೂಕ್ತವಾಗಿರುತ್ತೋ ಆ ದಿನಗಳಲ್ಲಿ ಇದನ್ನು ಎಲ್ಲಾದರೂ ಹಸಿರು ಗಿಡಗಳ ಹತ್ರ ಹಾಕಿಬಿಟ್ಟು ಆ ಬಟ್ಟೆಯನ್ನು ಮತ್ತೆ ವಾಶ್ ಮಾಡಿ ತಗೊಳ್ಳಿ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗುತ್ತೆ.